ಖಂಡಿತವಾಗ್ಲೂ ಇವತ್ತೇನು ನಮ್ಮ ರವಿಶೆಟ್ಟಿ ಬೈಂದೂರು ಅವರು ಕಾಂಡಿಮೆಂಟ್ಸು ಮತ್ತು ಬೇಕರಿ ಮತ್ತು ಸಣ್ಣ ಪುಟ್ಟ ಉದ್ಯಮಿಗಳ ಪರವಾಗಿ ಏನು ಧ್ವನಿ ಎತ್ತಿದ್ದರು, ಈಗಾಗಲೇ ಧ್ವನಿ ಎತ್ತಿದ್ದು ಅಲ್ಲಾಗುವಂತಹ ದೌರ್ಜನ್ಯ ಮತ್ತು ದಬ್ಬಾಳಿಕೆ ವಿರುದ್ಧ ಅವರು ಧ್ವನಿ ಎತ್ತಿದ್ರು. ಆ ಧ್ವನಿ ಎತ್ತಿ ಒಂದು ಸಭೆಯನ್ನು ಮಾಡಿ, ದೊಡ್ಡ ಮಟ್ಟದ ಒಂದು ಸಭೆಯನ್ನು ಮಾಡಿ ಎಲ್ಲರನ್ನೂ ಜಾಗೃತಿಗೊಳಿಸುವಂತಹ ಸಂದರ್ಭದಲ್ಲಿ ಅದಾದ ನಂತರ ಕೆಲವು ಅದಾದ ಕೆಲವು ವಾರಗಳ ನಂತರ ಈ ಒಂದು ವಾಣಿಜ್ಯ ಮಂಡಳಿಯಿಂದ ನೋಟಿಸುಗಳು ಬಂದಿದೆ. ಯಾಕಂದರೆ ನೋಟ್ ಪ್ರತಿಯೊಬ್ಬ ಪ್ರಜೆಯೂ ಸಹ ನಾವು ತೆರಿಗೆಯನ್ನು ಕಟ್ಟಬೇಕು, ಕಾನೂನುಬದ್ಧವಾಗಿ ತೆರಿಗೆಯನ್ನು ಕಟ್ಟಬೇಕು. ಅದು ಸಬ್ ನ್ಯಾಯಬದ್ಧವಾಗಿದ್ದರೆ ಮಾತ್ರ ತೆರಿಗೆಯನ್ನು ಕಟ್ಟಬೇಕಾಗ್ತದೆ. ಇವತ್ತು ಲಕ್ಷಗಳು, ಒಂದು ಅಂಗಡಿ ಐದು ಲಕ್ಷ ಬೆಲೆ ಬಾಳಲ್ಲ, ಇವತ್ತು ಮೂವತ್ತಾರು ಲಕ್ಷ, ಇಪ್ಪತ್ತೆಂಟು ಲಕ್ಷ, ಐವತ್ತು ಲಕ್ಷ ಈ ಥರ ತೆರಿಗೆಯನ್ನು ಕಟ್ಟಬೇಕೆಂಬಂತಹ ನಿಟ್ಟಿನಲ್ಲಿ ಅವರಿಗೆ ನೋಟಿಸ್ ಬಂದರೆ, ಇವತ್ತು ಒಬ್ಬ ರವಿ ಶೆಟ್ಟಿ ಅವ್ರ ಪರವಾಗಿ ನಿಂತಿರೋದ್ರಿಂದ ಇವತ್ತು ಆ ನೋಟಿಸ್ಗೆ ಅವರು ಭಯ ಬೀಳ್ತಾ ಇಲ್ಲ. ಯಾರು ಅವ್ರ ಪರ ಇರಲಿಲ್ಲ, ಅವ್ರ ಅವರ ಅವರ ಪರ ಧ್ವನಿ ಎತ್ತರ ಇರಲಿಲ್ಲ ಅಂದಿದ್ರೆ ಇವತ್ತು ಕುಟುಂಬಗಳು ಇವತ್ತು ರಾತ್ರೋರಾತ್ರಿನೇ ಊರು ಬಿಟ್ಟು ಹೋಗ್ಬೇಕಾಗಿತ್ತು, ಇಲ್ಲಾಂದ್ರೆ ಸಾಯ್ಬೇಕಾಗಿತ್ತು ಅಂತ ಪರಿಸ್ಥಿತಿ ಬಂದು ಬರ್ತಾ ಇತ್ತು. ಯಾಕಂದ್ರೆ ಇವತ್ತು ಒಬ್ಬ ಹೋರಾಟಗಾರರು ಇವತ್ತು ಅವ್ರ ಜೊತೆಲಿದ್ದಾರೆ, ಇಡೀ ಸ ಇಡೀ ಸಮುದಾಯ ನಮ್ಮ ಪರ ನಿಂತಿದೆ ಎಂಬಂತಹ ನಿಟ್ಟಿನಲ್ಲಿ ಅವರೆಲ್ಲ ಧೈರ್ಯವಾಗಿ ನಿಂತಿದ್ದಾರೆ. ನಾವು ಸಹ ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟ, ಅನೇಕ ಕನ್ನಡ ಪರ ಸಂಘಟನೆಗಳ, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳ ಒಗ್ಗೂಡಿಕೆಯಲ್ಲಿ ನಾವು ಸಹ ಒಂದು ಆ ಒಂದು ಬಂದ್ಗೆ ಬಂದ್ಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್.
Natraj Bommasandra, ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟದ ಅಧ್ಯಕ್ಷ.